ನಮಸ್ಕಾರ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಘಟಕ ಐದು ಆಗಿರುವಂತಹ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದಿಂದ ಈ ಒಂದು ಹಿಂದಿನ ವಾರ್ಷಿಕ ಪರೀಕ್ಷೆಗಳಲ್ಲಿ ಯಾವೆಲ್ಲ ಪ್ರಶ್ನೆಗಳು ಕೇಳಿದ್ರು ಈ ಒಂದು ಘಟಕದಿಂದ ಅಂತ ನಾವು ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಪಾಠದಲ್ಲಿ ಬರುವಂತಹ ಕೆಲವೊಂದು ವಿಶೇಷವಾದಂತಹ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಕಾನ್ಸೆಪ್ಟ್ಗಳನ್ನು ನಾವು ಈ ಒಂದು ಕೆಲವೊಂದು ಚಾರ್ಟ್ಗಳ ಮೂಲಕ ತಿಳಿಯುವಂತಹ ಪ್ರಯತ್ನ ಮಾಡ್ತಾ ಹೋಗೋಣ. ಇಲ್ಲಿ ನಿಮಗೆ ಮೊದಲನೇ ಒಂದು ಕೋಷ್ಟಕ ಕಾಣಿಸ್ತಾ ಇದೆ, ಮೆದುಳಿನ ಭಾಗಗಳು ಮತ್ತು ಅವುಗಳ ಕಾರ್ಯಗಳನ್ನು ತಿಳಿಸಿ ಅಂತೇಳಿ. ಆತ್ಮೀಯ ವಿದ್ಯಾರ್ಥಿಗಳಿಗೆ ನಿಮ್ಮೆಲ್ಲ ಗೊತ್ತಿರಬಹುದು, ಮೆದುಳಿನಲ್ಲಿ ಮುಖ್ಯವಾಗಿ ಮೂರು ಭಾಗಗಳು, ಮುಮ್ಮೆದುಳು, ಮಧ್ಯಮೆದುಳು ಮತ್ತು ಹಿಮ್ಮೆದುಳು ಅಂಥೇಳಿ. ಈ ಮುಮ್ಮೆದುಳಿನ ಕಾರ್ಯಗಳೇನು, ಮಧ್ಯಮೆದುಳಿನ ಕಾರ್ಯಗಳೇನು, ಹಿಮ್ಮೆದುಳಿನ ಕಾರ್ಯಗಳೇನು, ಮುಮ್ಮೆದುಳಿನಲ್ಲಿ ಯಾವೆಲ್ಲ ಭಾಗಗಳು ಬರ್ತವ, ಹಿಮ್ಮೆದುಳಿನಲ್ಲಿ ಯಾವೆಲ್ಲ ಭಾಗಗಳು ಬರ್ತವ, ಅವುಗಳ ಇಂಡಿವಿಜುವಲ್ ಪ್ರತ್ಯೇಕವಾಗಿ ಅವುಗಳ ಕಾರ್ಯಗಳನ್ನು ಕೂಡ ಕೇಳ್ತಾ ಇರ್ತಾರ. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಕೋಷ್ಟಕ ತುಂಬ ಇಂಪಾರ್ಟ್ ಇಂಪಾರ್ಟೆಂಟ್ ಆಗಿರುತ್ತದೆ. ಸೊ ಓವರಾಲ್ ನಿಮಗೆ ಮೆದುಳಿನ ಕಾರ್ಯಗಳೇನಂತ ಕೇಳಿದರೂ ಕೂಡ ಈ ಎಲ್ಲ ಕಾರ್ಯಗಳನ್ನು ಬರೀಬಹುದು. ಸೊ ಮೆದುಳಿನಲ್ಲಿ ಮುಖ್ಯವಾದಂತಹ ಭಾಗ ಮುಮ್ಮೆದುಳು. ಆ ಮುಮ್ಮೆದುಳಿನಲ್ಲಿ ಮುಖ್ಯವಾಗಿರುವಂತಹ ಭಾಗ ಮಹಾಮಸ್ತಿಷ್ಕ. ಈ ಮಹಾಮಸ್ತಿಷ್ಕ ಅಥವಾ ಮುಮ್ಮೆದುಳು ಏನು ಕೆಲಸ ಮಾಡುತ್ತೆ ಅಂತ ಕೇಳಿದರೆ ಇಲ್ಲಿ ಎರಡು ಕಾರ್ಯಗಳು ಕೊಟ್ಟಿದ್ದಾರೆ, ಅವುಗಳನ್ನು ನೀವು ಬರೆಯಬೇಕಾಗುತ್ತದೆ. ನಿಮ್ಮ ಒಂದು ಪರೀಕ್ಷೆಗೆ, ನಿಮ್ಮ ಒಂದು ಸಿಲೆಬಸ್ಗೆ ಈ ಡೈಎನ್ಸೆಫಲನ್ ಅಥವಾ ಹೈಪೋಥಲಾಮಸ್ ಎನ್ನುವಂಥ ಭಾಗ ಇಲ್ಲ. ಹಾಗಾಗಿ ಮುಮ್ಮೆದುಳಿನ ಕಾರ್ಯಗಳನ್ನು ಕೇಳ್ತಾ ಇರ್ತಾರ. ಹಾಗಾಗಿ ಈ ಒಂದು ಮತ್ತು ಎರಡನೇ ಕಾರ್ಯಗಳನ್ನು ತಾವು ಬರಿಬೇಕಾಗುತ್ತದೆ. ಸೊ ಮುಮ್ಮೆದುಳು ಏನು ಕೆಲಸ ಮಾಡುತ್ತದೆ? ಮಾತನಾಡುವುದು, ಕೇಳುವುದು, ನೋಡುವುದು, ರುಚಿ, ತಾರ್ಕಿಕ ಚಿಂತನೆ, ಜ್ಞಾಪಕ ಶಕ್ತಿ, ಈ ಎಲ್ಲವನ್ನು ನಿಭಾಯಿಸುವಂತಹ, ನಿರ್ವಹಿಸುವಂತಹ ಒಂದು ಕೇಂದ್ರವಾಗಿರುತ್ತದೆ. ಅದರ ಜೊತೆಯಲ್ಲಿ ಮುಮ್ಮೆದುಳು ದೇಹದ ಉಷ್ಣತೆಯನ್ನು ಕೂಡ ನಿಯಂತ್ರಣ ಮಾಡ್ತಾ ಇರ್ತದ. ನಮ್ಮ ದೇಹದ ನೀರಿನ ಸಮತೋಲನವನ್ನು, ನಿದ್ರೆಯನ್ನು, ಆಪೇಕ್ಷೆಗಳನ್ನು ಹಾಗೂ ಪಿಟ್ಯುಟರಿ ಗ್ರಂಥಿಯ ನಿರ್ವಹಣೆಯನ್ನು ಮಾಡ್ತಾ ಇರ್ತಾರೆ. ಇನ್ನು ಮಧ್ಯ ಮೆದುಳಿನ ಮುಖ್ಯವಾದಂತಹ ಕಾರ್ಯ ಏನಪ್ಪ ಅಂತ ಕೇಳಿದರೆ, ಹಿಮ್ಮೆದುಳಿನಿಂದ ಬಂದಿರುವಂತಹ ಮಾಹಿತಿಯ ಸಂಕೇತಗಳನ್ನು ಮುಮ್ಮೆದುಳಿಗೆ ರವಾನಿಸ್ತಾ ಇರ್ತದ. ಇಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಇರ್ತದ. ಇನ್ನು ಹಿಮ್ಮೆದುಳು ಏನು ಕೆಲಸ ಮಾಡ್ತಾ ಇರ್ತದ? ಈ ಹಿಮ್ಮೆದುಳಿನಲ್ಲಿ ಮುಖ್ಯವಾಗಿ ಮೂರು ಭಾಗಗಳು, ಫಾನ್ಸ್, ಅನುಮಸ್ತಿಷ್ಕ ಮತ್ತು ಮಣಿಶಿರ ಅಂತ ಹೇಳಿ. ಫಾನ್ಸ್ ಮುಖ್ಯವಾದಂತಹ ಕೆಲಸ ಆಹಾರ ಅಗಿಯುವುದು, ಮುಖದ ಭಾವನೆಗಳನ್ನು ನಿಯಂತ್ರಣ ಮಾಡುವಂತಹ ಕೆಲಸ ಮಾಡುತ್ತದೆ. ಇನ್ನು ಅನುಮಸ್ತಿಷ್ಕ ನಡೆಯಲು, ಓಡಲು, ಜಿಗಿಯಲು, ಸ್ನಾಯುಗಳ ಹೊಂದಾಣಿಕೆ, ದೇಹದ ಸಮತೋಲನವನ್ನು ಕಾಪಾಡುವಂತೆ ಮಾಡುವಂತಹ ಮೆದುಳಿನ ಒಂದು ಭಾಗ ಆಗಿರುತ್ತದೆ, ನೆನ್ಪಿಟ್ಕೋಬೇಕು. ಆಮೇಲೆ ಮಣಿಶಿರ ಉಸಿರಾಟ, ಹೃದಯ ಬಡಿತ, ರಕ್ತದೊತ್ತಡ, ಈ ರೀತಿಯಲ್ಲಿ ಆಹಾರದ ಪರಿಕ್ರಮಣ ಚಲನೆ, ನುಂಗುವುದು, ವಾಂತಿ, ಈ ರೀತಿಯಲ್ಲಿ ಕೆಲವೊಂದು ಅನೈಕಿ ಅನೈಚ್ಛಿಕ ಚಟುವಟಿಕೆಗಳನ್ನು ನಿಯಂತ್ರಿಸುವಂತಹ ಕೆಲಸ ಈ ಮಣಿಶಿರ ಮಾಡ್ತಾ ಇರ್ತದ. ಇನ್ನೊಂದು ಮುಖ್ಯವಾಗಿರುವಂತಹ ಮತ್ತೊಂದು ಕೋಷ್ಟಕ ಈ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಅಂತಂದ್ರೆ, ಗ್ರಂಥಿಗಳು, ಅವುಗಳಿಂದ ಬಿಡುಗಡೆಯಾಗುವ ಹಾರ್ಮೋನ್ಗಳು ಮತ್ತು ಅದರ ಕಾರ್ಯಗಳು ಮೋಸ್ಟ್ ಇಂಪಾರ್ಟೆಂಟ್ ಇದೊಂದು ಕೋಷ್ಟಕ ಆಗಿದೆ. ಸೊ ಮೊದಲನೇ ಗ್ರಂಥಿ ಯಾವುದಪ್ಪ ಅಂದರೆ ಪಿಟ್ಯೂಟರಿ ಗ್ರಂಥಿ. ಈ ಪಿಟ್ಯೂಟರಿ ಗ್ರಂಥಿಯಿಂದ ಬಿಡುಗಡೆಯಾಗುವ ಹಾರ್ಮೋನ್ ಯಾವುದು, ಯಾವ್ಯಾವ ಗ್ರಂಥಿಯಿಂದ ಯಾವ್ಯಾವ ಹಾರ್ಮೋನ್ ಬಿಡುಗಡೆ ಆಗ್ತಾ ಇರ್ತದ, ಆ ಹಾರ್ಮೋನ್ ಏನು ಕೆಲಸ ಮಾಡ್ತಾ ಇರ್ತದ, ಅದು ಒಂದು ಸ್ವಲ್ಪ ಹೆಚ್ಚಾದರೆ ಏನಾಗ್ತಾ ಇರ್ತದ, ಅದು ಒಂದು ಸ್ವಲ್ಪ ಕಡಿಮೆ ಆದರೆ ಏನಾಗ್ತಾ ಇರ್ತದಂಥ ವಿಷಯಗಳನ್ನು ತಾವು ನೆನಪಿಟ್ಕೊಳ್ಳೇಬೇಕಾಗುತ್ತದೆ. ಸೊ ಬೆಳವಣಿಗೆಯ ಹಾರ್ಮೋನ್ ಏನು ಕೆಲಸ ಮಾಡುತ್ತದೆ ಹಾಗಾದರೆ? ಎಲ್ಲ ಅಂಗಗಳಲ್ಲಿ ಬೆಳವಣಿಗೆಯನ್ನು ಪ್ರಚೋದಿಸುತ್ತದೆ, ದೇಹದ ಬೆಳವಣಿಗೆಯನ್ನು ನಿಯಂತ್ರಿಸ್ತಾ ಇರ್ತದ. ಬೆಳವಣಿಗೆಯ ಹಾರ್ಮೋನ್ ಹೆಚ್ಚಾದರೆ ನಮಗೆ ದೈತ್ಯತೆಯ ಸಮಸ್ಯೆ ಬರುತ್ತದೆ. ಬೆಳವಣಿಗೆಯ ಹಾರ್ಮೋನ್ನ ಪ್ರಮಾಣ ಕಡಿಮೆ ಆಯ್ತಂದರೆ ನಮಗೆ ಕುಬ್ಜತೆಯ ಸಮಸ್ಯೆ ಬರುತ್ತೆ ಕೂಡ ತಮಗೆ ಗೊತ್ತಿರಬಹುದು. ಇನ್ನು ಥೈರಾಯ್ಡ್ ಗ್ರಂಥಿಯಿಂದ ಥೈರಾಕ್ಸಿನ್ ಹಾರ್ಮೋನ್ ಬಿಡುಗಡೆಯಾಗುತ್ತದೆ. ಈ ಥೈರಾಕ್ಸಿನ್ ಹಾರ್ಮೋನ್ ಏನು ಕೆಲಸ ಮಾಡುತ್ತದೆ? ಇದು ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಗಳನ್ನು ನಿಯಂತ್ರಿಸ್ತಾ ಇರ್ತದ. ಇನ್ನು ಅಡ್ರಿನಲ್ ಗ್ರಂಥಿಯಿಂದ ಅಡ್ರಿನಲಿನ್ ಹಾರ್ಮೋನ್ ಬಿಡುಗಡೆಯಾಗುತ್ತದೆ. ಇದು ಮುಖ್ಯವಾಗಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಬಿಡುಗಡೆಯಾಗುತ್ತದೆ. ಹಾಗಾಗಿ ಇದನ್ನು ನಾವು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಕೂಡ ಕರೆಯುತ್ತೇವೆ. ಆ ಸಂದರ್ಭದಲ್ಲಿ ನಮ್ಮ ದೇಹದ ಹೃದಯ ಬಡಿತವನ್ನು ಹೆಚ್ಚಿಸುವಂಥದ್ದು, ಉಸಿರಾಟದ ವೇಗವನ್ನು ಹೆಚ್ಚಿಸುವಂಥದ್ದು ಮತ್ತು ರಕ್ತದ ಒತ್ತಡವನ್ನು ಹೆಚ್ಚಿಸುವಂಥದ್ದು ಅಥವಾ ನಿಯಂತ್ರಿಸುವಂತಹ ಕೆಲಸ ಮಾಡ್ತಾ ಇರ್ತದೆ ಯಾವುದಪ್ಪ ಅಂದರೆ ಅಡ್ರಿನಲಿನ್ ಹಾರ್ಮೋನ್. ಇನ್ನು ಮೆದೋಜೀರಕ ಗ್ರಂಥಿಯಿಂದ ಬಿಡುಗಡೆಯಾಗುವಂತಹ ಪ್ರಮುಖ ಹಾರ್ಮೋನ್ ಇನ್ಸುಲಿನ್. ಈ ಇನ್ಸುಲಿನ್ ಏನು ಕೆಲಸ ಮಾಡುತ್ತದಪ್ಪ ಅಂದರೆ ನಮ್ಮ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವಂತಹ ಕೆಲಸ ಮಾಡ್ತಾ ಇರ್ತದ. ಆಮೇಲೆ ವೃಷಣಗಳಿಂದ ಟೆಸ್ಟೋಸ್ಟಿರಾನ್ ಹಾರ್ಮೋನ್, ಇದು ಹುಡುಗರಿಗೆ ಸಂಬಂಧಪಟ್ಟಿರುವಂತಹ ಹಾರ್ಮೋನ್, ಪ್ರೌಢಾವಸ್ಥೆಗೆ ಸಂಬಂಧಿಸಿದ ಬದಲಾವಣೆಗಳನ್ನು ತರುವಂತಹ ಒಂದು ಹಾರ್ಮೋನ್ ಆಗಿದ್ದು ವೀರ್ಯಾಣುಗಳ ಉತ್ಪಾದನೆಗೆ ಸಹಾಯಕವಾಗಿರುತ್ತದೆ. ಇನ್ನು ಅಂಡಾಶಯ, ಇದು ಹೆಣ್ಮಕ್ಕಳಲ್ಲಿ ಕಂಡುಬರುವಂತಹ ಗ್ರಂಥಿ, ಹೆಣ್ಮಕ್ಕಳಿಗೆ ಸಂಬಂಧಪಟ್ಟಿರುವಂತಹ ಹಾರ್ಮೋನ್ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್. ಇದು ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ ಮತ್ತು ಋತುಚಕ್ರದ ನಿಯಂತ್ರಣ, ಈ ಎಲ್ಲ ಒಂದು ವಿಷಯಗಳನ್ನು ನಿಯಂತ್ರಣ ಮಾಡ್ತಾ ಇರ್ತದ. ಸೊ ಅದಾದಮೇಲೆ ಪ್ರಾಣಿ ಹಾರ್ಮೋನ್ಗಳು ಮತ್ತು ಅದರ ಕಾರ್ಯಗಳಾದಾದಮೇಲೆ ಸಸ್ಯ ಹಾರ್ಮೋನ್ಗಳು ಮತ್ತು ಕಾರ್ಯಗಳು. ಸೊ ಇದಕ್ಕೆ ಸಂಬಂಧಪಟ್ಟಿರುವಂತಹ ಕೂಡ ಒಂದು ಕೋಷ್ಟಕ ಇರುತ್ತದೆ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ, ನೆನ್ಪಿಟ್ಕೋಬೇಕಾಗುತ್ತದೆ. ಸೊ ಮೊದಲನೇ ಹಾರ್ಮೋನ್ ಯಾವುದಪ್ಪ ಅಂದರೆ ಆಕ್ಸಿನ್. ಆಕ್ಸಿನ್ ಕೆಲಸ ಏನು? ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಪ್ರಚೋದಿಸುತ್ತದೆ ಅಥವಾ ಮತ್ತು ಸಸ್ಯದ ಕಾಂಡವು ಬೆಳಕಿನ ಕಡೆಗೆ ಬಾಗಲು ಕೂಡ ಸಹಾಯ ಮಾಡುತ್ತದೆ. ಜಿಬ್ಬರ್ಲಿನ್ ಹಾರ್ಮೋನ್ ಏನು ಕೆಲಸ ಮಾಡುತ್ತದೆ? ಕಾಂಡದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ, ಹೂವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಸೈಟೋಕೈನಿನ್ಗಳು ಏನು ಕೆಲಸ ಮಾಡ್ತಾವ? ಕೋಶ ವಿಭಜನೆಯನ್ನು ಉತ್ತೇಜಿಸುತ್ತದೆ. ಹಣ್ಣು ಮತ್ತು ಬೀಜಗಳು ತೀವ್ರ ಕೋಶ ವಿಭಜನೆಗೆ ಒಳಪಡಲು ಸಹಾಯ ಮಾಡುತ್ತವೆ. ಬೆಳಗಿನ ವೇಳೆ ಪತ್ರರಂಧ್ರಗಳು ತೆರೆಯಲು ಕೂಡ ಕಾರಣವಾಗಿದೆ. ಸೊ ಬಹಳ ಇಂಪಾರ್ಟೆಂಟ್ ವಿಷಯಗಳನ್ನೇ ನಾನು ಇಲ್ಲಿ ರಿಪೀಟರ್ ರಿವಿಷನ್ ಮಾಡ್ತಾ ಇದ್ದೀನಿ. ಇಡೀ ಪಾಠದ ಒಂದು ನಿಮಗೆ ವಿಡಿಯೋಗಳು ಬೇಕಾಗಿದ್ದಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಲಾಗಿದೆ. ನೀವು ಡಿಟೇಲ್ ಆಗಿ ನಿಮಗೆ ಪಾಠ ಬೇಕಿತ್ತಂದರೆ ಅಲ್ಲಿ ನೀವು ನೋಡ್ಕೋಬೋದು. ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳು ಮತ್ತು ಹೆಚ್ಚಾಗಿ ಈ ಹಳೆಯ ಒಂದು ವಾರ್ಷಿಕ ಪರೀಕ್ಷೆಗಳಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ವು ಅನ್ನೋದನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಸೊ ಅಬ್ಸಿಸಿಕ್ ಆಮ್ಲ ಇದು ಏನು ಕೆಲಸ ಮಾಡುತ್ತದೆ ಹಾಗಾದರೆ? ಸಸ್ಯಗಳ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ, ಅಂದರೆ ಬೆಳವಣಿಗೆಯನ್ನು ಕುಂಠಿತಗೊಳಿಸುವಂತಹ ಹಾರ್ಮೋನ್. ಇವೆಲ್ಲವೂ ಕೂಡ ಅಕ್ಸಿನ್, ಜಿಬ್ಬರ್ಲಿನ್, ಸೈಟೋಕೈನಿನ್ಗಳು ಬೆಳವಣಿಗೆಯನ್ನು ವೃದ್ಧಿಸುವ ಹಾರ್ಮೋನ್ ಆದರೆ ಈ ಅಬ್ಸಿಸಿಕ್ ಆಮ್ಲ ಮತ್ತು ಇಥಿಲಿನ್ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ ಆಗಿರುತ್ತದೆ. ಈ ಹಾರ್ಮೋನ್ಗಳ ಮೇಲೆ ಬಹಳಷ್ಟು ಸಲ ಪ್ರಶ್ನೆಗಳು ಬಂದಿವೆ. ಹಾಗಾಗಿ ಈ ಎಲ್ಲ ಕೋಷ್ಟಕಗಳನ್ನು ಸಹ ಸರಿಯಾಗಿ ಓದ್ಕೋಬೇಕು, ನೆನ್ಪಿಟ್ಕೋಬೇಕು, ಪ್ರಾಕ್ಟೀಸ್ ಮಾಡಬೇಕು. ಸೊ ಎಲೆಗಳ ಬಾಡುವಿಕೆಗೂ ಕೂಡ ಕಾರಣವಾಗುತ್ತದೆ ಅಬ್ಸಿಸ್ ಅಬ್ಸಿಸಿಕ್ ಆಮ್ಲ ಮತ್ತು ರಾತ್ರಿಯ ವೇಳೆ ಪತ್ರರಂಧ್ರಗಳು ಮುಚ್ಚಲು ಕೂಡ ಕಾರಣವಾಗಿರುತ್ತದೆ, ನೆನ್ಪಿಟ್ಕೋಬೇಕು. ಆಮೇಲೆ ಇಥಿಲಿನ್ ಏನು ಕೆಲಸ ಮಾಡುತ್ತದೆ? ಪೂರ್ಣ ಬೆಳವಣಿಗೆಗೊಳ್ಳದ ಕಾಯಿಗಳನ್ನು ಹಣ್ಣು ಮಾಡುವುದು. ಸೊ ಇಥಿಲಿನ್ ಅನ್ನುವಂಥದ್ದು ನಿಮ್ಮ ಸಿಲೆಬಸ್ನಲ್ಲಿ ಇಲ್ಲ, ಹಾಗಾಗಿ ಈ ನಾಲ್ಕು ಹಾರ್ಮೋನ್ಗಳು ಅದರ ಕಾರ್ಯಗಳ ಬಗ್ಗೆ ತಾವು ಸರಿಯಾಗಿ ನೆನ್ಪಿಟ್ಕೋಬೇಕಾಗುತ್ತದೆ. ಇನ್ನು ಈ ಹಿಂದಿನ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಯಾವೆಲ್ಲ ಪ್ರಶ್ನೆಗಳು ಕೇಳಿದ್ದಾರೆ ಈ ಪಾಠದಿಂದ ಅಂತ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನರಕೋಶದ ಸಂಬಂಧಪಟ್ಟಿರುವಂತಹ ಒಂದು ಚಿತ್ರ ಇದೆ. ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ನರವೇಗಗಳು ಹಾದು ಹೋಗುವ ಸರಿಯಾದ ಮಾರ್ಗ. ಇಲ್ಲಿ ಭಾಗಗಳು ಕೊಟ್ಟಿಲ್ಲ, ಆ ಭಾಗಕ್ಕೆ ಅವರು ಕೆಲವೊಂದು ಸಂಕೇತಗಳನ್ನು ಕೊಟ್ಟಿದ್ದಾರೆ. ಆ ಸಂಕೇತಗಳ ಯಾವ್ಯಾವ ಸಂಕೇತಗಳ ಮೂಲಕ ಒಂದು ನರವೇಗಗಳು, ವಿದ್ಯುತ್ ಸಂವೇಗಗಳು ಅಂದರೆ ಮಾಹಿತಿಯು ಅದು ಹರಿದು ಹೋಗುತ್ತದೆ, ನಡೆದು ಹೋಗುತ್ತದೆ ಅನ್ನುವಂಥ ಒಂದು ಮಾರ್ಗ, ಸರಿಯಾದ ಮಾರ್ಗ ಕೇಳ್ತಾ ಇದ್ದರೆ ಸರಿಯಾದ ಉತ್ತರಪ್ಪ ಅಂದರೆ option D P R S Q. So ಡೆಂಡ್ರಾಯ್ಟ್ಗಳಿಂದ ಕೋಶಕೇಂದ್ರ, ಕೋಶಕೇಂದ್ರದಿಂದ ಆಕ್ಸನ್, ಆಕ್ಸನ್ನಿಂದ ನರತುದಿಯ ಕಡೆಗೆ ಮಾಹಿತಿ ಹೋಗ್ತಾ ಇರ್ತದೆ. ಇಲ್ಲಿ ಕೆಳಗಡೆ ಭಾಗಗಳು ಕೂಡ ನೀವು ನೋಡ್ತಾ ಇರ್ಬೋದು. ಡೆಂಡ್ರೈಟ್ ಮೊದಲು ಮಾಹಿತಿಯನ್ನು ಡೆಂಡ್ರೈಟ್ನಿಂದ ಕೋಶಕಾಯಕ್ಕೆ, ಅಲ್ಲಿಂದ ಕೋಶಕೇಂದ್ರಕ್ಕೆ, ಆಮೇಲೆ ಆಕ್ಸನ್, ಈ ರೀತಿಯಲ್ಲಿ ಮಾಹಿತಿ ಹೋಗ್ತಾ ಇರ್ತದೆ. ಹಾಗಾಗಿ ಅದನ್ನು ಸರಿಯಾಗಿ ನೆನ್ಪಿಟ್ಕೋಬೇಕು. ಇನ್ನು ಈ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೆದುಳಿನ ಚಿತ್ರ ಬರ್ತಾ ಇರ್ತದೆ, ಅದರ ಜೊತೆಯಲ್ಲೇ ಈ ನರಕೋಶದ ಚಿತ್ರ ಕೇಳ್ತಾ ಇರ್ತಾರೆ. ಹಾಗಾಗಿ ಎರಡು ಚಿತ್ರಗಳನ್ನು ಕೂಡ ತಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತದೆ. ಇನ್ನು ನೆಕ್ಸ್ಟ್ ಮತ್ತೇನು ಕೇಳಿದ್ದಾರೆ ಅಂತ ನೋಡೋದಾದರೆ, ಈ ಕೆಳಗಿನ ಸಂದರ್ಭಗಳನ್ನು ಕಲ್ಪಿಸಿಕೊಳ್ಳಿ. ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟುವುದು, ಏರುಪೇರಾಗುತ್ತಿರುವಂತಹ ರಕ್ತದ ಒತ್ತಡ. ಇಲ್ಲಿ ಎರಡು ರೀತಿಯ ಕ್ರಿಯೆಗಳಾವ, ಒಂದು ಚಪ್ಪಾಳೆ ಹೊಡೆಯೋದು, ಇನ್ನು ರಕ್ತದೊತ್ತಡ ಏರುಪೇರಾಗುವುದು. ಈ ಸಂದರ್ಭಗಳು ಕ್ರಿಯಾತ್ಮಕವಾಗಿ ಹೇಗೆ ಭಿನ್ನವಾಗಿವೆ, ಕಾರಣ ಕೊಡಿ. ನೋಡ್ರಿ, ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟುವುದು ಇದು ಐಚ್ಛಿಕ ಕ್ರಿಯೆ. ನಾವು ಚಪ್ಪಾಳೆ ತಟ್ಟಬೋದು, ತಟ್ಟದೇ ಇರ್ಬೋದು, ಇದು ಐಚ್ಛಿಕ ಕ್ರಿಯೆ. ಯಾವ ಕ್ರಿಯೆಗಳು ನಮ್ಮ ನಿಯಂತ್ರಣದಲ್ಲಿರ್ತವೋ ಅವು ಐಚ್ಛಿಕ ಕ್ರಿಯೆಗಳು. ಇದು ಐಚ್ಛಿಕ ಕ್ರಿಯೆಗಳೆಲ್ಲವೂ ಕೂಡ ಮುಮ್ಮೆದುಳಿನಿಂದ ನಿಯಂತ್ರಿಸಲ್ಪಡುತ್ತಾ ಇರ್ತದೆ.
ಇನ್ನು ಏರುಪೇರಾಗುತ್ತಿರುವಂಥ ರಕ್ತದ ಒತ್ತಡ ಇದು ಅನೈಚ್ಛಿಕ ಕ್ರಿಯೆ, ಇದು ಒಂದು ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ, ಇದು ಹಿಮ್ಮೆದುಳು ನಿಯಂತ್ರಿಸ್ತಾ ಇರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ಏನಾಗಿದೆಪ್ಪ ಅಂದರೆ, ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಈ ಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ಕ್ರಮಾನುಗತವಾಗಿ ನಿರೂಪಿಸಿ ಮಾನವನ ನರವ್ಯೂಹದ ಯಾವ ಭಾಗವು ಈ ಕ್ರಿಯೆಯನ್ನು ನಿಯಂತ್ರಿಸ್ತಾ ಇರ್ತದ? ಸೊ ಇದು ಮೆದುಳು ಬಳ್ಳಿ ನಿಯಂತ್ರಿಸ್ತಾ ಇರ್ತದೆ. ಇದನ್ನು ಪರಾವರ್ತಿತ ಪ್ರತಿಕ್ರಿಯೆಗಳಂತ ಹೇಳಿ ಕರಿತಾ ಇರ್ತೀವಿ. ಯಾವುದೇ ಒಂದು ಪ್ರಚೋದನೆಗೆ ಹಠಾತ್ ಪ್ರತಿಕ್ರಿಯೆಯನ್ನು ನಾವು ಕೊಡ್ತಾ ಇರ್ತೀವಲ್ಲ, ಆ ರೀತಿಯ ಒಂದು ಕ್ರಿಯೆಯನ್ನು ನಾವು ಪರಾವರ್ತಿತ ಪ್ರತಿಕ್ರಿಯೆ ಅಂತ ಹೇಳಿ ನಾವು ಕರಿತಾ ಇರ್ತೀವಿ. ಈ ಪರಾವರ್ತಿತ ಪ್ರತಿಕ್ರಿಯೆಗಳನ್ನು ಮೆದುಳು ಬಳ್ಳಿ ಮಾಡ್ತಾ ಇರ್ತದೆ, ನಿಮ್ಗೆ ಗೊತ್ತಿರ್ಬೋದು. ಇಲ್ಲಿ ಏನೆಲ್ಲ ನಡೀತಾ ಇದೆ, ಹೇಗೆ ನಡೀತಾ ಇದೆ, ಆ ಪ್ರೊಸೆಸ್ಸನ್ನು ವಿವರಿಸಿ ಅಂತ ಕೇಳ್ತಾ ಇದ್ದಾರೆ. ನೋಡ್ರಿ, ಏನೇನು ಘಟನೆ ಆಗ್ತಾ ಇರ್ತಪ್ಪ ಅಂದರೆ, ಚರ್ಮದಲ್ಲಿನ ಗ್ರಾಹಕ ಕೋಶಗಳು ಪ್ರಚೋದನೆಯನ್ನು ಸ್ವೀಕರಿಸ್ತವೆ. ಸೊ ಆ ಮುಳ್ಳಿನ ಮೇಲೆ ನಾವು ಕಾಲಿಟ್ಟಾಗ ನಮ್ಮ ಕಾಲಿನ ಚರ್ಮದಲ್ಲಿನ ಗ್ರಾಹಕ ಕೋಶಗಳು ಪ್ರಚೋದನೆಗಳನ್ನು ಸ್ವೀಕರಿಸ್ತವೆ. ಈ ಸಂದೇಶಗಳು ಜ್ಞಾನವಾಹಿ ನರದ ಮೂಲಕ ಮೆದುಳು ಬಳ್ಳಿಯನ್ನು ತಲುಪುತ್ತವೆ. ಹೌದು, ಮೆದುಳು ಬಳ್ಳಿಯನ್ನೆಲ್ಲ ಸಂಪರ್ಕ ಕಲ್ಪಿಸುವ ಕೋಶವು ಸಂದೇಶವನ್ನು ಕ್ರಿಯಾವಾಹಿ ನರಕ್ಕೆ ವರ್ಗಾಯಿಸ್ತಾ ಇರ್ತದೆ. ಸೊ ಮೆದುಳು ಬಳ್ಳಿ ಏನು ಮಾಡ್ತದಪ್ಪ ಅಂದರೆ, ಇದು ಅತ್ಯಂತ ತುರ್ತು ಪರಿಸ್ಥಿತಿಯ ಸಂದರ್ಭ ಆಗಿರುವುದರಿಂದ ಆ ಮಾಹಿತಿಯನ್ನು ಆ ಪ್ರಚೋದನೆಗೆ ಅತ್ಯಂತ ಬೇಗನೆ ಪ್ರತಿಕ್ರಿಯೆ ಕೊಡಬೇಕಾಗಿರುವುದರಿಂದ ಅದನ್ನು ಕ್ರಿಯಾವಾಹಿ ನರಕ್ಕೆ ವರ್ಗಾವಣೆ ಮಾಡ್ತದೆ. ಸೊ ಕ್ರಿಯಾವಾಹಿ ನರವು ಈ ಸಂದೇಶವನ್ನು ಕಾರ್ಯನಿರ್ವಾಹಕ ಘಟಕಗಳಿಗೆ ತಲುಪಿಸುತ್ತದೆ. ಇಲ್ಲಿ ಯಾವುದು ಕಾರ್ಯನಿರ್ವಹಿಸಬೇಕು? ನಮ್ಮ ಕಾಲಿನ ಸ್ನಾಯುಗಳು. ಸೊ ನಮ್ಮ ಕಾಲಿನ ಸ್ನಾಯುಗಳಿಗೆ ಕ್ರಿಯಾವಾಹಿ ನರದ ಮೂಲಕ ಮಾಹಿತಿ ಹೋಗುತ್ತದೆ. ಆಗ ನಾವು ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಅಂದರೆ ನಮ್ಮ ಕಾಲಿನ ಸ್ನಾಯುಗಳನ್ನು ನಾವು ಸಹಾಯದಿಂದ ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಸೊ ಇದಿಷ್ಟು ಒಂದು ಪ್ರೋಸೆಸ್ಸನ್ನು ಯಾರು ಮಾಡ್ತಾ ಇದ್ದಾರಪ್ಪ ಅಂದರೆ ಮೆದುಳು ಬಳ್ಳಿ ಮಾಡ್ತಾ ಇರ್ತದೆ. ಏಪ್ರಿಲ್ ಇಪ್ಪತ್ತರಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾವ ಪ್ರಶ್ನೆ ಬಂದಿತ್ತು ಅಂತಂದರೆ, ಥೈರಾಕ್ಸಿನ್ ಹಾರ್ಮೋನ್ಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ತಪ್ಪಾದ ಹೇಳಿಕೆ. ಸೊ ತಪ್ಪಾದ ಹೇಳಿಕೆ ಇದು ಪ್ಯಾರಾಥೈರಾಯ್ಡ್ ಗ್ರಂಥಿಯಿಂದ ಸ್ರವಿಕೆಯಾಗುತ್ತದೆ ಅಂತ ಹೇಳದ. ಯಾಕಂದರೆ ಥೈರಾಕ್ಸಿನ್ ಹಾರ್ಮೋನ್ ಥೈರಾಯ್ಡ್ ಗ್ರಂಥಿಯಿಂದ ಬಿಡುಗಡೆ ಆಗಬೇಕು, ಪ್ಯಾರಾಥೈರಾಯ್ಡ್ ಗ್ರಂಥಿಯಿಂದ ಬಿಡುಗಡೆ ಆಗುತ್ತೆ ಅಂತ ಆದ. ಹಾಗಾಗಿ ಆಪ್ಷನ್ ಸಿ ತಪ್ಪು ಉತ್ತರ. ಉಳಿದೆಲ್ಲ ಎ, ಬಿ ಮತ್ತು ಡಿಗಳು ಸರಿಯಾಗಿದೆ, ಬೇಕಿದ್ರೆ ನೀವು ಚೆಕ್ ಮಾಡ್ಕೋಬೋದು. ಇನ್ನು ಅದೇ ಎರಡು ಸಾವಿರದ ಇಪ್ಪತ್ತು ವರ್ಷದಲ್ಲಿ ಈ ಮೆದುಳು ಬಳ್ಳಿಗೆ ಸಂಬಂಧಪಟ್ಟಿರುವಂತಹ ಒಂದು ಕ್ವಶನ್ ಕೂಡ ಮತ್ತೊಂದು ಸಲ ಬಂದಿದೆ. ಕೆಳಗೆ ಕೊಟ್ಟಿರುವ ರಚನೆಯನ್ನು ಹೆಸರಿಸಿ. ಇದು ಪರಾವರ್ತಿತ ಚಾಪವನ್ನು ತೋರಿಸುವಂತಹ ಮೆದುಳು ಬಳ್ಳಿಯ ಚಿತ್ರ ಆಗಿರುತ್ತದೆ. ಇದರ ಸಾಮಾನ್ಯ ಕಾರ್ಯವೇನು? ಇದು ಪ್ರಚೋದನೆಗೆ ತಕ್ಷಣ ಪ್ರತಿಕ್ರಿಯೆಯನ್ನು ಕೊಡುವಂತಹ ಒಂದು ಕೆಲಸ ಮಾಡ್ತಾ ಇರ್ತದೆ, ಅಂದರೆ ಪರಾವರ್ತಿತ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇರ್ತದೆ. ಇಲ್ಲಿ ಎ ಮತ್ತು ಬಿ ಗುರುತಿಸಿರುವಂತಹ ರಚನೆಗಳನ್ನು ತಿಳಿಸಿ. ಇಲ್ಲಿ ಎ ಅಂದರೆ ಯಾವುದು, ಬಿ ಅಂದರೆ ಭಾಗ ಯಾವುದು? ಎ ಅಂದರೆ ಇಲ್ಲಿ ಜ್ಞಾನವಾಹಿ ನರಗಳು, ಇವು ಸಂದೇಶಗಳನ್ನು ತರ್ತವೆ, ಇವು ಸಂದೇಶಗಳನ್ನು, ಮಾಹಿತಿಯನ್ನು ಅಥವಾ ಪ್ರಚೋದನೆಯನ್ನು ಗ್ರಾಹಕಗಳಿಂದ ಸ್ವೀಕರಿಸಿ ಮೆದುಳು ಬಳ್ಳಿಗೆ ಸಾಗಿಸುತ್ತವೆ. ಇನ್ನು ಬಿ ಅಂತಂದರೆ ಇದು ಕಾರ್ಯನಿರ್ವಾಹಕ ಘಟಕ, ಇದು ಪ್ರಚೋದನೆಗೆ ಸೂಕ್ತ ಪ್ರತಿಕ್ರಿಯೆಯನ್ನು ತೋರುತ್ತದೆ. ಈ ರಚನೆಗಳು ಪ್ರಾಣಿಗಳಿಗೆ ಈ ರಚನೆಗಳು ಪ್ರಾಣಿಗಳಿಗೆ ಶೀಘ್ರ ಪ್ರತಿಕ್ರಿಯೆಗಳನ್ನು ನೀಡಲು ಪರಿಣಾಮಕಾರಿಯಾಗಿದೆ ಏಕೆ? ಪ್ರಾಣಿಗಳಲ್ಲಿ ಪ್ರಚೋದನೆಗಳು ಮೆದುಳಿನ ಆಲೋಚನೆ ಭಾಗದಲ್ಲಿ ಪರಿಷ್ಕರಿಸಿ ಪ್ರತಿಕ್ರಿಯಿಸಲ್ಪಡುತ್ತವೆ. ಇದು ನಿಧಾನವಾದ ಕ್ರಿಯೆಯಾಗಿದೆ. ಕೆಲವು ಪ್ರಚೋದನೆಗಳಿಗೆ ಶೀಘ್ರವಾಗಿ ನಾವು ಪ್ರತಿಕ್ರಿಯಿಸಬೇಕಾಗಿರುವುದರಿಂದ ಹೆಚ್ಚು ಸಂಕೀರ್ಣ ಪ್ರಾಣಿಗಳಲ್ಲಿ ಈ ವಿಧಾನ ವಿಕಾಸಗೊಂಡಿದೆ. ಈಗಾಗಲೇ ನಾವು ಹಿಂದಿನ ಪ್ರಶ್ನೆಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ ಇದೆ. ಗೊತ್ತಾಗದಂಥ ಸಂದರ್ಭದಲ್ಲಿ ನಾವು ಮುಳ್ಳಿನ ಮೇಲೆ ಕಾಲಿಟ್ಟಾಗ ಗೊತ್ತಾಗದೆ ನಾವು ಸಡನ್ನಾಗಿ ಕಾಲನ್ನು ಹಿಂದಕ್ಕೆ ತೆಗೆದುಕೊಳ್ಳಬೇಕಾಗುತ್ತದೆ ಮತ್ತು ಅತ್ಯಂತ ತುರ್ತಾಗಿ ನಾವೊಂದು ಆ ಒಂದು ಪ್ರಚೋದನೆಗೆ ಪ್ರತಿಕ್ರಿಯೆ ಕೊಡಬೇಕಾಗ್ತಾ ಇರ್ತದೆ. ಯಾಕಂದರೆ ಅಲ್ಲಿ ನಮಗೆ ಹೆಚ್ಚಿನ ಹಾನಿ ಸಂಭವಿಸುವಂತಹ ಒಂದು ಅವಕಾಶ ಇರುತ್ತದೆ. ಸೊ ಮೆದುಳಿಗೆ ಆ ಮಾಹಿತಿ ತಲುಪಿ ಮೆದುಳು ಪ್ರತಿಕ್ರಿಯೆ ಕೊಡೋಕ್ಕಿಂತ ಮುಂಚೆನೇ ಮೆದುಳು ಬಳ್ಳಿ ಏನು ಮಾಡ್ತದಪ್ಪ ಅಂದರೆ ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ದೇಹಕ್ಕೆ ಹೆಚ್ಚು ತೊಂದರೆ ಆಗದಂತೆ ಅದು ಪ್ರತಿಕ್ರಿಯೆಯನ್ನು ಕೊಡುವಂತೆ ಮಾಡ್ತಾ ಇರ್ತದೆ. ಇದು ಅವಶ್ಯಕವಾಗಿದೆ ಕೂಡ. ಇನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನೆಲ್ಲ ಪ್ರಶ್ನೆಗಳು ಬಂದಿದ್ವು? ಹೆದರಿಕೆಯಿಂದಾಗಿ ಒಬ್ಬ ವ್ಯಕ್ತಿಯ ಮುಖ ಬಿಳಿಚಿಕೊಂಡಿದೆ ಮತ್ತು ಅವನ ಉಸಿರಾಟದ ವೇಗ ಹೆಚ್ಚಾಗಿದೆ. ವ್ಯಕ್ತಿಯ ಈ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧವಾಗುವಂತೆ ಮಾಡುವ ಪ್ರಕ್ರಿಯೆಯನ್ನು ವಿವರಿಸಿ. ಸೊ ಇಂತಹ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಒಂದು ಹಾರ್ಮೋನ್ ಬಿಡುಗಡೆ ಆಗ್ತದೆ. ಈಗಾಗಲೇ ನಾನು ಹೇಳಿದ್ದೀನಿ ನಿಮಗೆ, ಅದು ಅಡ್ರಿನಲಿನ್ ಹಾರ್ಮೋನ್ ಅಡ್ರಿನಲ್ ಗ್ರಂಥಿಯಿಂದ ಬಿಡುಗಡೆ ಆಗ್ತಾ ಇರ್ತದೆ. ಈ ಪರಿಸ್ಥಿತಿಯನ್ನು ಎದುರಿಸಲು ದೇಹದಲ್ಲಿ ಅಡ್ರಿನಲಿನ್ ಹಾರ್ಮೋನ್ ಸ್ರವಿಸಲ್ಪಡುತ್ತದೆ. ಇದರ ಪರಿಣಾಮದಿಂದಾಗಿ ಮುಖದ ಸ್ನಾಯುಗಳು ಸಂಕುಚಿತಗೊಂಡಾಗ ಚರ್ಮಕ್ಕೆ ರಕ್ತದ ಪೂರೈಕೆ ಕಡಿಮೆಯಾಗುವುದರಿಂದ ಮುಖ ಬಿಳಿಚಿಕೊಳ್ಳುತ್ತದೆ. ಪಕ್ಕೆಲುಬಿನ ಸ್ನಾಯುಗಳು ಹಾಗೂ ವಪೆಯ ಸಂಕೋಚನೆಯಿಂದ ಉಸಿರಾಟದ ವೇಗ ಹೆಚ್ಚಾಗುತ್ತದೆ. ಸೊ ಮುಖ ಬಿಳಿಚಿಕೊಂಡಿದೆ ಮತ್ತು ಉಸಿರಾಟದ ವೇಗ ಹೆಚ್ಚಾಗಿರುತ್ತದೆ ಈ ಅಡ್ರಿನಲಿನ್ ಹಾರ್ಮೋನ್ ಬಿಡುಗಡೆಯಾಗುವುದರಿಂದ. ಸೊ ಅಲ್ಲಿ ಮುಖದ ಸ್ನಾಯುಗಳಾಗಿರ್ಬೋದು, ಇಲ್ಲಿ ಪಕ್ಕೆಲುಬಿನ ಸ್ನಾಯುಗಳಾಗಿರ್ಬೋದು, ಅವು ಸಂಕೋಚನಗೊಂಡಿರ್ತವ, ಅಲ್ಲಿ ರಕ್ತ ಪೂರೈಕೆ ಆಗುವುದಿಲ್ಲ, ಹಾಗಾಗಿ ಅವು ಮುಖ ಬಿಳಿಚಿಕೊಂಡಿರುತ್ತದೆ, ಉಸಿರಾಟದ ವೇಗ ಹೆಚ್ಚಾಗುತ್ತದೆ. ನೋಡ್ರಿ, ಮೆದುಳಿನ ಚಿತ್ರ ತುಂಬ ಇಂಪಾರ್ಟೆಂಟು ಮತ್ತು ಯಾವ ಭಾಗ ಕೇಳಿದಾರೋ ಆ ಭಾಗ ಗುರುತಿಸಬೇಕು. ಒಂದೊಂದು ಸಲ ಭಾಗವನ್ನು ನೇರವಾಗಿ ಕೇಳ್ತಾರೆ, ಅಂದರೆ ಮಧ್ಯ ಮೆದುಳು ಗುರುತಿಸಿ ಅಂತೇಳಿ. ಈಗ ಅದೇ ರೀತಿಯಲ್ಲಿ ಒಂದೊಂದು ಸಲ ಇಂಡೈರೆಕ್ಟಾಗಿ ಆ ಭಾಗವನ್ನು ಕೇಳ್ತಾ ಇರ್ತಾರೆ. ಏನು, ಎಲ್ಲ ಅಂಗಗಳಲ್ಲಿ ಬೆಳವಣಿಗೆಯನ್ನು ಪ್ರಚೋದಿಸುವ ಗ್ರಂಥಿಯನ್ನು ಗುರುತಿಸಿ, ಅಂದರೆ ಪಿಟ್ಯೂಟರಿ ಗ್ರಂಥಿಯನ್ನು ಗುರುತಿಸಬೇಕಾಗುತ್ತದೆ. ನೋಡಿ, ಹೀಗಾಗಿ ಆ ಭಾಗಗಳು, ಆ ಭಾಗಗಳ ಕಾರ್ಯಗಳು ಕೂಡ ತಮಗೆ ಗೊತ್ತಿರಬೇಕಾಗುತ್ತದೆ. ಇನ್ನು ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಒಂದು ಪಾಠದ ಮೇಲೆ ಬಹು ಆಯ್ಕೆಯ ಪ್ರಶ್ನೆಗಳಿದ್ವು ಕೋವಿಡ್ ಕಾರಣದಿಂದಾಗಿ. ಅವಾಗ ಎಂಬತ್ತು ಅಂಕಕ್ಕೆ ಪ್ರಶ್ನೆ ಪತ್ರಿಕೆ ಇರಲಿಲ್ಲ, ನಲವತ್ತು ಅಂಕಕ್ಕೆ ಪ್ರಶ್ನೆ ಪತ್ರಿಕೆ ಇತ್ತು. ಅಲ್ಲಿ ಎಲ್ಲವೂ ಕೂಡ ಬಹು ಆಯ್ಕೆ ಪ್ರಶ್ನೆಗಳೇ ಇದ್ವು. ಆ ಒಂದು ಸಂದರ್ಭದಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬಂದಿದ್ವು ಈ ಪಾಠದಿಂದ ಅಂತ ನಾವು ನೋಡ್ತಾ ಹೋಗೋಣ.
ಮಾನವನ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದಂತ ಕೇಳ್ತಾ ಇದ್ದರೆ ಸರಿಯಾದ ಉತ್ತರ ಥೈರಾಕ್ಸಿನ್ ಆಗಿದೆ. ಇನ್ನು ನೆಕ್ಸ್ಟು, ಮೊಳೆಯುತ್ತಿರುವ ಬೀಜವಿರುವ ಕುಂಡವನ್ನು ಒಂದು ಕತ್ತಳೆ ಕೋಣೆಯಲ್ಲಿ ಇಡಲಾಗಿದೆ. ಉರಿಯುತ್ತಿರುವ ಮೇಣದ ಬತ್ತಿಯನ್ನು ಅದರ ಸಮೀಪ ಕೆಲವು ದಿನಗಳವರೆಗೆ ಇಡಲಾಗುತ್ತದೆ. ಮೊಳಕೆಯು ಮೇಲ್ಭಾಗವು ಉರಿಯುತ್ತಿರುವ ಮೇಣದ ಬತ್ತಿಯ ಬೆಳಕಿನ ಕಡೆಗೆ ಬಾಗುತ್ತದೆ. ಇದು ಸೊ ಸಸ್ಯಗಳು ಬೆಳಕಿನ ಕಡೆಗೆ ಅದನ್ನು ಚಲಿಸುವುದಕ್ಕೆ ನಾವು ಕರೆಯುತ್ತೇವೆ ದ್ಯುತಿ ಅನುವರ್ತನೆ ಅಂತ ಕರೆಯುತ್ತೇವೆ. ಎರಡು ನರಕೋಶಗಳ ಮಧ್ಯೆ ಇರುವ ಸ್ಥಳಾವಕಾಶಕ್ಕೆ ನಾವು ಸಂಸರ್ಗ ಅಂಥೇಳಿ ನಾವು ಕರೆಯುತ್ತೇವೆ. ನೆಕ್ಸ್ಟ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೊ ಅಲ್ಲಿ ಕೂಡ ಬಹು ಆಯ್ಕೆಯ ಪ್ರಶ್ನೆಗಳೇ ಇರ್ತಾ ಇದ್ವು. ಆ ಒಂದು ಸಂದರ್ಭದಲ್ಲಿ ಕೂಡ ಅಲ್ಲಿ ಏನೇನು ಕೇಳಿದ್ರಪ್ಪ ಅಂದರೆ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ ಅಬ್ಸಿಸಿಕ್ ಆಮ್ಲ. ಓಕೆ, ಆಮೇಲೆ ಪರಾವರ್ತಿತ ಪ್ರತಿಕ್ರಿಯೆ ಕೇಂದ್ರ ಮೆದುಳು ಬಳ್ಳಿ. ಆಮೇಲೆ ನರಕೋಶದಲ್ಲಿ ವಿದ್ಯುತ್ ಆವೇಗವು ಆ ಮಾಹಿತಿಯು ಸರಿಯಾಗಿ ಚಲಿಸುವಂತಹ ಮಾರ್ಗ ಯಾವುದಪ್ಪ ಅಂದರೆ ಮೊದಲು ಡೆಂಡ್ರೈಟ್ಗಳು ಮಾಹಿತಿಯನ್ನು ಸ್ವೀಕರಿಸ್ತವ, ಅಲ್ಲಿಂದ ಕೋಶಕಾಯಕ್ಕೆ ಹೋಗುತ್ತೆ ಆ ಮಾಹಿತಿ, ಅಲ್ಲಿಂದ ಆಕ್ಸನ್ಗೆ ಹೋಗುತ್ತೆ, ಅಲ್ಲಿಂದ ನರತುದಿಗೆ ಮಾಹಿತಿಯು ಹೋಗುತ್ತದೆ. ಆಮೇಲೆ ಈ ಕೆಳಗಿನ ಸಸ್ಯ ಹಾರ್ಮೋನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವೆಲ್ಲ ಪ್ರಶ್ನೆಗಳು ಕೇಳಿದ್ರಂತ ನೋಡೋಣ ಈಗ ನಾವು. ಈ ಕೆಳಗಿನ ಸಸ್ಯ ಹಾರ್ಮೋನ್ಗಳ ಕಾರ್ಯಗಳನ್ನು ತಿಳಿಸಿ. ಆಕ್ಸಿನ್ ಮತ್ತು ಸೈಟೋಕೈನಿನ್. ಈಗಾಗಲೇ ಪ್ರಾಣಿ ಸಾರಿ ಸಸ್ಯ ಹಾರ್ಮೋನ್ಗಳು ಮತ್ತು ಪ್ರಾಣಿ ಹಾರ್ಮೋನ್ಗಳ ಅವುಗಳ ಕಾರ್ಯಗಳ ಬಗ್ಗೆ ಒಂದು ಕೋಷ್ಟಕ ನಾವು ನೋಡಿದ್ವಿ, ಅದಕ್ಕಾಗಿ ಹೇಳ್ತಾ ಇದ್ದೆ ಆ ಕೋಷ್ಟಕ ತುಂಬ ಇಂಪಾರ್ಟೆಂಟು. ಆಮೇಲೆ ಒಂದು ಮೆದುಳಿನ ಭಾಗಗಳು ಮತ್ತು ಕಾರ್ಯಗಳಿಗೆ ಸಂಬಂಧಪಟ್ಟಿರುವಂಥ ಒಂದು ಕೋಷ್ಟಕ ಕೂಡ ನಾವು ನೋಡಿದ್ವಿ. ಸೊ ಆ ಕೋಷ್ಟಕಗಳನ್ನು ಸರಿಯಾಗಿ ಓದ್ಕೊಂಡ್ರೆ ನಿಮಗೆ ಈ ರೀತಿಯಲ್ಲಿ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆಕ್ಸಿನ್ ಮುಖ್ಯವಾದ ಕೆಲಸ ಪ್ರಮುಖವಾಗಿ ಕಾಂಡಗಳಲ್ಲಿ ಹಾಗೂ ಸಸ್ಯದ ಬಹುತೇಕ ಭಾಗಗಳಲ್ಲಿ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಕಾರಿಯಾಗಿದೆ. ಸೊ ಇದನ್ನಾದರೂ ಬರೀಬಹುದು ಅಥವಾ ಇನ್ನೊಂದು ಯಾವುದಾದ್ರೂ ಒಂದು ಕಾರ್ಯವನ್ನು ಬರೀಬಹುದು. ಸೈಟೋಕೈನಿನ್ ಹಣ್ಣು ಮತ್ತು ಬೀಜಗಳ ಕೋಶ ವಿಭಜನೆಯನ್ನು ಉತ್ತೇಜಿಸುತ್ತದೆ, ಸಮಗ್ರವಾಗಿ ಸಸ್ಯಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಒಂದು ಬರೀಬೇಕು, ಯಾವುದಾದ್ರೂ ಒಂದು ಬರೆದ್ರೆ ಸಾಕು. ಸೊ ಒಂದೇ ಅಂಕಕ್ಕೆ ಕೇಳಿದರೆ, ಸೊ ಎರಡು ಅಂಕಕ್ಕೆ ಕೇಳಿದರೆ ಆಕ್ಸಿನ್ ಕಾರ್ಯ ಬರೆದ್ರೆ ಒಂದು ಅಂಕ, ಸೈಟೋಕೈನಿನ್ ಬರೆದ್ರೆ ಒಂದು ಅಂಕ. ಸೊ ಎಷ್ಟು ಅಂಕಕ್ಕೆ ಕೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಪ್ರಶ್ನೆಯನ್ನು ಬರೆಯಬೇಕಾಗುತ್ತದೆ. ಇನ್ನು ನೆಕ್ಸ್ಟು ಮಾನವನ ಮೆದುಳಿನ ಚಿತ್ರ ಕೇಳಿದ್ದಾರೆ ನೋಡ್ರಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಸೊ ಮಹಾಮಸ್ತಿಷ್ಕ ಮತ್ತು ಅಣುಮಸ್ತಿಷ್ಕ ಗುರುತಿಸಕ್ಕೆ ಕೇಳಿದ್ದಾರೆ, ಹಾಗಾಗಿ ಸರಿಯಾಗಿ ಗುರುತಿಸಬೇಕು. ಆಮೇಲೆ ಸಸ್ಯಗಳಲ್ಲಿ ಗುರುತ್ವಾನುವರ್ತನೆಗೆ ಒಂದು ಉದಾಹರಣೆ, ಗುರುತ್ವಾನು ಧನ ಗುರುತ್ವಾನುವರ್ತನೆ ಅಂತ ಹೇಳಿದ್ದಾರೆ. ಅಂದರೆ ಮಣ್ಣಿನ ಆಳಕ್ಕೆ ಬೇರುಗಳ ಬೆಳವಣಿಗೆಗೆ ನಾವು ಧನ ಗುರುತ್ವಾನುವರ್ತನೆ ಅಂತ ಹೇಳಿ ಕರೀತೇವೆ. ಅದೇ ಭೂಮಿಗೆ ವಿರುದ್ಧವಾಗಿ ಅದರ ರೆಂಬೆ ಕೊಂಬೆಗಳು ಮೇಲ್ಮುಖವಾಗಿ ಚಲಿಸ್ತಾವಲ್ಲ, ಅದಕ್ಕೆ ನಾವು ಮತ್ತೆ ಋಣ ಗುರುತ್ವಾನುವರ್ತನೆ ಅಂತ ಹೇಳಿ ಕರಿತೇವೆ. ಅದನ್ನ ನೆನ್ಪಿಟ್ಕೋಬೇಕು. ಸಸ್ಯಗಳ ಬೆಳವಣಿಗೆಯನ್ನು ಪ್ರತಿಬಂಧಿಸುವ ಹಾರ್ಮೋನ್ ಅಬ್ಸಿಸಿಕ್ ಆಮ್ಲ. ಸೊ ಮತ್ತೆ ಮೆದುಳಿನ ಚಿತ್ರ ಕೂಡ ಕೇಳಿದ್ದಾರೆ ಎರಡು ಸಾವಿರದ ಇಪ್ಪತ್ತೆರಡು, ಇದು ಸೆಪ್ಟೆಂಬರ್ ಜೂನ್ ಮಂತಲ್ಲಿ. ಆಮೇಲೆ ನೆಕ್ಸ್ಟ್ ಒಬ್ಬ ವ್ಯಕ್ತಿಯು ಹಾವನ್ನು ನೋಡಿದ ಕೂಡಲೇ ಓಡಲು ಪ್ರಾರಂಭಿಸ್ತಾ ಇದ್ದಾನೆ. ನೀವು ಇಲ್ಲಿ ಪಕ್ಕದಲ್ಲಿ ಚಿತ್ರ ನೋಡ್ತಾ ಇರಬಹುದು.
ಆ ಒಂದು ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಹಾವನ್ನು ನೋಡಿದ ಕೂಡಲೇ ಹ್ಯಾಂಗೆ ಓಡ್ತಾ ಇದ್ದಾನೆ ನೋಡ್ರಿ ಅವನು. ಸೊ ಈ ಸಂದರ್ಭದಲ್ಲಿ ಅವನಲ್ಲಿ ಆ ಒಂದು ಮಾಹಿತಿಯು, ಅವನು ಯಾಕೆ ಓಡ್ತಾ ಇದ್ದಾನೆ, ಆ ಓಡೋದಕ್ಕೆ ಕಾರಣ ಇರುವ ಆ ಒಂದು ಮಾಹಿತಿಯು, ಆ ಒಂದು ಆಗೆ ಆವೇಗವು, ವಿದ್ಯುತ್ ಸಂಕೇತಗಳು ಯಾವ ರೀತಿಯಲ್ಲಿ ಅಲ್ಲಿ ಚಲಿಸಿದವು ಅವನ ದೇಹದಲ್ಲಿ ಅಂತ ಕೇಳಿದ್ರೆ, ಮೊದಲು ಗ್ರಾಹಕ. ಸೊ ಗ್ರಾಹಕಗಳು ಅಪ್ಪ ಅಂದರೆ ಅಲ್ಲಿ ಜ್ಞಾನೇಂದ್ರಿಯಗಳ ಗ್ರಾಹಕಗಳಾಗ್ತಾವ. ಅವನು ಕಣ್ಣಿನ ಸಹಾಯದಿಂದ ನೋಡ್ತಾನ. ಗ್ರಾಹಕ ಅಂತಂದರೆ ಜ್ಞಾನೇಂದ್ರಿಯಗಳು. ಇಲ್ಲಿ ಓಡೋದಕ್ಕೆ ಕಾರಣ ಮೊದಲು ಕಣ್ಣಿಂದ ಹಾವು ನೋಡ್ತಾನ, ಗ್ರಾಹಕ ಅದು. ಆಮೇಲೆ ಜ್ಞಾನವಾಹಿ ನರಕೋಶಗಳು. ಸೊ ಕಣ್ಣಿನಲ್ಲಿರುವಂಥ ಜ್ಞಾನವಾಹಿ ನರಕೋಶಗಳು ಮಾಹಿತಿಯನ್ನು ಮೆದುಳು ಬಳ್ಳಿಗೆ ಒಯ್ತಾವ. ಮೆದುಳು ಬಳ್ಳಿಯಲ್ಲಿ ಏನಾಗ್ತಪ್ಪ ಅಂದರೆ ಇದು ತುರ್ತು ಪರಿಸ್ಥಿತಿಯ ಸಂದರ್ಭ ಆಗಿದೆ. ಇಲ್ಲಿ ಪರಾವರ್ತಿತ ಪ್ರತಿಕ್ರಿಯೆ ಉಂಟಾಗ್ತಾ ಇದೆ. ಅದು ಸಂಬಂಧ ಕಲ್ಪಿಸುವಂತಹ ನರಕೋಶದ ಸಹಾಯದಿಂದ ಕ್ರಿಯಾವಾಹಿ ನರಕೋಶಕ್ಕೆ ಮಾಹಿತಿಯನ್ನು ಕಳಿಸಿ ಅಲ್ಲಿ ಅಲ್ಲಿಂದ ಮಾಹಿತಿ ಕಾರ್ಯನಿರ್ವಾಹಕ ಕಾರ್ಯನಿರ್ವಾಹಕಗಳು ಯಾವುದಿಲ್ಲಿ ಕೈ ಕಾಲಿನ ಸ್ನಾಯುಗಳು. ಸೊ ಓಡೋದಕ್ಕೆ ಅವನಿಗೆ ಸಹಾಯ ಮಾಡುತ್ತದೆ. ಈ ರೀತಿಯಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬಿ ಆಗಿರುತ್ತದೆ ಇಲ್ಲಿ. ನೆಕ್ಸ್ಟ್ ಸಸ್ಯಗಳಲ್ಲಿ ಅಬ್ಸಿಕ್ ಆಮ್ಲದ ಪಾತ್ರ. ನೋಡ್ರಿ, ಅಬ್ಸಿಕ್ ಆಮ್ಲದ ಬಗ್ಗೆ ಸಾಕಷ್ಟು ಸಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಯಾಕಂದ್ರೆ ಇದು ಉಳಿದ ಮೂರು ಹಾರ್ಮೋನುಗಳು ಸಸ್ಯದ ಎತ್ತರವನ್ನು ಹೆಚ್ಚಿಸಲು ಸಹಾಯ ಮಾಡ್ತಾ ಇದ್ರೆ, ಈ ಅಬ್ಸಿಸಿಕ್ ಆಮ್ಲ ಮಾತ್ರ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ, ಪ್ರತಿಬಂಧಿಸುವಂತಹ ಕೆಲಸವನ್ನು ಮಾಡ್ತಾ ಇರುತ್ತೆ, ನೆನ್ಪಿಟ್ಕೋಬೇಕು. ನೋಡ್ರಿ, ಮತ್ತೆ ಮೆದುಳಿನ ಚಿತ್ರ ಕೇಳಿದರೆ ಸೊ ನಾಲ್ಕು ಅಂಕಕ್ಕೆ ಅಥವಾ ಮೂರು ಅಂಕಕ್ಕೆ ಕೇಳುವಂತಹ ಅವಕಾಶ ಇರುತ್ತದೆ ಈ ಚಿತ್ರ. ಹಾಗಾಗಿ ಮೆದುಳಿನ ಚಿತ್ರ ಮತ್ತು ನರಕೋಶದ ಚಿತ್ರವನ್ನು ತಪ್ಪದೆ ತಾವು ಪ್ರಾಕ್ಟೀಸ್ ಮಾಡಬೇಕು. ನೋಡ್ರಿ, ಮತ್ತೊಂದು ಸಲ ಮೆದುಳಿನ ಚಿತ್ರವನ್ನು ಕೂಡ ಕೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೇನು ಕೇಳಿದ್ರೆ ನೋಡ್ರಿ, ಅಂದರೆ ಕಳೆದ ವರ್ಷ ಕೇಳಿರುವಂಥ ಪ್ರಶ್ನೆಗಳಿವೆಲ್ಲ. ಬಳ್ಳಿ ಸಸ್ಯ ಒಂದು ಬೆಳೆದಂತೆ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಅದು ಚಲಿಸುತ್ತಿರುವಂತೆ ಕಾಣುತ್ತದೆ. ಒಂದು ಬಳ್ಳಿ ಬೆಳೀತಾ ಇರ್ತಲ್ಲ, ಅದೊಂದು ಚಲಿಸಿದಂತೆ ಕಾಣುತ್ತೆ. ಅದು ಬೆಳೆದಂಗೆ ಬೆಳೆದಂತೆಲ್ಲ ನಮಗೆ ಅದು ಚಲಿಸುತ್ತಿರುವಂತೆ ನಮಗೆ ಕಾಣ್ತದೆ ಯಾಕೆ ಅಂತೇಳಿ ಕೇಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನದ ಅಗತ್ಯವನ್ನು ವಿವರಿಸಿ. ಅಂದರೆ ನಮಗೆ ಮೆದುಳಿರುತ್ತೆ, ಮೆದುಳು ಇದ್ಮೇಲೆ ಈ ಮೆದುಳು ಮೆದುಳು ಬಳ್ಳಿ ಇದ್ಮೇಲೆ ಮತ್ತೆ ಯಾಕೆ ನಮಗೆ ಈ ಒಂದು ಅಂತಃಸ್ರಾವಕ ಗ್ರಂಥಿ ವ್ಯೂಹ ಅಥವಾ ನಿರ್ನಾಳ ಗ್ರಂಥಿ ವ್ಯೂಹ ಯಾಕೆ ಬೇಕು? ಥೈರಾಯ್ಡ್ ಗ್ರಂಥಿ, ಥೈರಾಕ್ಸ್ ಸಾರಿ ಪಿಟ್ಯುಟರಿ ಗ್ರಂಥಿ, ಅಡ್ರಿನಲ್ ಗ್ರಂಥಿ, ಈ ಗ್ರಂಥಿ ವ್ಯವಸ್ಥೆ ಯಾಕೆ ಬೇಕು ಅನ್ನೋದನ್ನು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಮೊದಲು ಎ ಪ್ರಶ್ನೆಗೆ ನಾವು ಉತ್ತರ ನೋಡೋಣ. ಇದು ನಾಲ್ಕು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಎಗೆ ಎರಡು ಅಂಕ ಮತ್ತು ಬಿಗೆ ಎರಡು ಅಂಕ. ಸೊ ಒಂದು ಇಲ್ಲಿ ಈ ಎರಡೂ ಕೂಡ ಸೇಮ್ ಉತ್ತರಗಳೇ. ಈ ಉತ್ತರ ಆದರೂ ಬರೀಬಹುದು ನೀವು, ಅಥವಾ ಇದನ್ನಾದರೂ ಬರೀಬಹುದು ಎಕ್ಸಾಮ್ನಲ್ಲಿ ಕೇಳಿದರೆ. ಒಂದು ಆಧಾರಕ್ಕೆ ಒಂದು ಬಳ್ಳಿಯು ಸಂಪರ್ಕಕ್ಕೆ ಬಂದಾಗ ಏನಾಗುತ್ತೆ, ಅದು ಯಾಕೆ ನಮಗೆ ಚಲಿಸಿದಂತೆ ಕಾಣುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ನಾವು ಉತ್ತರವನ್ನು ನೋಡೋದಾದರೆ, ಬಳ್ಳಿ ಕುಡಿಯಂತಹ ಕೆಲವು ಸಸ್ಯಗಳು ಯಾವುದಾದರೂ ಒಂದು ಆಧಾರದ ಸಂಪರ್ಕಕ್ಕೆ ಬಂದಾಗ, ಇದೊಂದು ಆಧಾರ ಇದೆ, ಕಟ್ಟಿಗೆ ಇದೆ, ಇದೊಂದು ಬಳ್ಳಿ ಇದೆ, ಯಾವುದೇ ಒಂದು ಹೂವಿನ ಬಳ್ಳಿ ಆಗಿರ್ಬೋದು, ತರಕಾರಿ ಬಳ್ಳಿ ಆಗಿರ್ಬೋದು, ಯಾವುದಾದ್ರೂ ಒಂದು ಹಣ್ಣಿನ ಬಳ್ಳಿ ಆಗಿರ್ಬೋದು, ಯಾವುದಾದ್ರೂ ಒಂದು ಎಕ್ಸ್ ವೈ ಜೆಡ್, ಈ ಬಳ್ಳಿಯ ಸಂಪರ್ಕಕ್ಕೆ ಬಂದಾಗ, ಸಾರಿ ಈ ಆಧಾರದ ಸಂಪರ್ಕಕ್ಕೆ ಈ ಬಳ್ಳಿಯು ಬಂದಾಗ ಆಧಾರದ ಸಂಪರ್ಕದಲ್ಲಿರುವ ಭಾಗಕ್ಕಿಂತ ಸಂಪರ್ಕದಲ್ಲಿ ಇರದೇ ಇರುವ ಭಾಗದಲ್ಲಿ, ಅಂದರೆ ಒಳಭಾಗಕ್ಕಿಂತ ಹೊರಭಾಗ ಅಥವಾ ತುದಿ ಭಾಗದಲ್ಲಿ ಏನಾಗುತ್ತೆಪ್ಪ ಅಂದರೆ ಆಕ್ಸಿನ್ ಹಾರ್ಮೋನ್ನ ಪ್ರಮಾಣ ಹೆಚ್ಚಾಗುತ್ತದೆ. ಸೊ ಎಲ್ಲಿ ಆಕ್ಸಿನ್ ಹಾರ್ಮೋನ್ನ ಪ್ರಮಾಣ ಹೆಚ್ಚಾಗುತ್ತದೆಯೋ ಅಲ್ಲಿ ಅದರ ಬೆಳವಣಿಗೆ ಹೆಚ್ಚಾಗುತ್ತಾ ಹೋಗುತ್ತದೆ, ಹೆಚ್ಚಾಗುತ್ತಾ ಹೋಗುತ್ತದೆ, ಅದು ನಮಗೆ ಚಲಿಸಿದಂತೆ ಕಾಣ್ತಾ ಹೋಗುತ್ತದೆ. ಇಷ್ಟೇ ಇದಕ್ಕೆ ಉತ್ತರ. ಇದನ್ನೇ ನೀವು ಬರೀಬೇಕಾಗುತ್ತದೆ. ಇನ್ನು ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನ ಅಂದರೆ ಈ ಗ್ರಂಥಿ ವ್ಯವಸ್ಥೆ ಯಾಕೆ ಬೇಕು, ಏನು ಅವಶ್ಯಕತೆ ಇದೆ ಅಂತ ಕೇಳ್ತಾ ಇದ್ದಾರೆ. ಪ್ರಾಣಿಗಳ ದೇಹದಲ್ಲಿ ವಿದ್ಯುತ್ ಆವೇಗಗಳು ನರ ಅಂಗಾಂಶಗಳಿಂದ ಸಂಪರ್ಕ ಹೊಂದಿದ ಜೀವಕೋಶಗಳನ್ನು ಮಾತ್ರನೇ ತಲುಪುತ್ತವ. ಸೊ ನಮ್ಮ ಹತ್ರ ಮೆದುಳಿಂದ ಏನು ಮೆದುಳು ನರಗಳಾವ, ಮೆದುಳು ಬಳ್ಳಿಯ ನರಗಳಾವ, ಆ ನರಗಳು ಯಾವ ಭಾಗಕ್ಕೆ ಹೋಗಿದೆಯೋ ಅಲ್ಲಿಗೆ ಮಾತ್ರನೇ ಮಾಹಿತಿ ಹೋಗುತ್ತದೆ, ಎಲ್ಲ ಭಾಗಕ್ಕೆ ಮಾಹಿತಿಯು ಹೋಗುವುದಿಲ್ಲ ನರ್ವಸ್ ಸಿಸ್ಟಮ್ನಲ್ಲಿ. ಆದರೆ ಈ ಗ್ರಂಥಿ ವ್ಯವಸ್ಥೆ ಇದ್ದಾಗ ಅಲ್ಲಿ ಮಾಹಿತಿಗಳು, ಪ್ರಚೋದನೆಗಳು ರಕ್ತಕ್ಕೆ ಸೇರಿ ರಕ್ತ ಅಂತೂ ಇಡೀ ನಮ್ಮ ದೇಹಕ್ಕೆ ಎಲ್ಲ ಕಡೆ ಹರಿತಾ ಹರಿತಾ ಇರ್ತದ. ಸೊ ಎಲ್ಲ ಕಡೆ ಮಾಹಿತಿಯು ಹೋಗುವುದಕ್ಕೆ ಅವಕಾಶ ಇರುತ್ತದೆ. ನರಕೋಶಗಳು ನಿರಂತರವಾಗಿ ವಿದ್ಯುತ್ ಆವೇಗಗಳನ್ನು ಸೃಷ್ಟಿಸಿ ಸಂವಹನ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಂದು ಜೀವಕೋಶಗಳಿಗೂ ಅಗತ್ಯ ಸಂವೇದನೆಗಳನ್ನು ನಿರಂತರವಾಗಿ ಸಾಗಿಸಲು ರಾಸಾಯನಿಕ ಸಂವಹನದ ಅವಶ್ಯಕತೆ ಇರುತ್ತದೆ, ನೆನ್ಪಿಟ್ಕೋಬೇಕು. ಸೊ ಇಲ್ಲಿಯ ತನಕ ಈ ಕಳೆದ ವರ್ಷದ ತನಕ ಈ ಪಾಠದ ಮೇಲೆ ಏನೆಲ್ಲ ಪ್ರಶ್ನೆಗಳು ಕೇಳಿದ್ರು ಅವೆಲ್ಲವನ್ನು ಕೂಡ ನಾವು ಚರ್ಚೆ ಮಾಡಿದ್ದೇವೆ. ಸೊ ಇದೇ ರೀತಿಯಲ್ಲಿ ಎಲ್ಲ ಪಾಠಗಳ ಒಂದು ವಿಡಿಯೋಗಳು ತಾವು ತಪ್ಪದೆ ನೋಡಬೇಕಂದ್ರೆ ಈಗಲೇ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಎಲ್ಲರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ.